ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷತೆ ಏನೆಂದರೆ ಸೂರ್ಯ ತಿಲಕ. ರಾಮನವಮಿಯ ದಿವಸ Rama lalla, Ayodhya Rama lalla ಹಣೆಯ ಮೇಲೆ ಸೂರ್ಯ ತಿಲಕ ದೃಶ್ಯಗಳು ಬರುತ್ತವೆ ಅಂತ ಎಲ್ಲ ಮಾಧ್ಯಮದಲ್ಲಿ ಎಲ್ಲದರಲ್ಲೂ ಬರ್ತಾ ಇದೆ. ಸೂರ್ಯನ ಕಿರಣಗಳು ರಾಮನ ಹಣೆಯ ಮೇಲೆ ಅದ್ಭುತವಾದ ದೃಶ್ಯವನ್ನು ರಾಮನವಮಿ ದಿವಸ ನಾವು ಕಣ್ತುಂಬ್ಕೋಬಹುದು. ಹನ್ನೆರಡು ಹದಿನಾರರ ಸಮಯದಲ್ಲಿ ಐದು ನಿಮಿಷ ಇರುತ್ತದೆ. ಎಲ್ಲ ಮಾಧ್ಯಮಗಳಲ್ಲೂ ಅದು ಬಿತ್ತರವಾಗುತ್ತದೆ ಅಂತ ಬರ್ತಾ ಇದೆ. ನಾವೆಲ್ಲರೂ ಅದನ್ನು ನೋಡಿಕೊಂಡು ನಾಳೆ ದಿವಸ ಹೇಗೂ ನಾವು ರಾಮನವಮಿನ ಆಚರಿಸ್ತೀವಿ. ದೇವ್ರ ಪೂಜೆಗೆಲ್ಲ ಅಣಿ ಮಾಡ್ಕೊಳ್ತಾ ಇದ್ದೀವಿ. ಮನೆಯಲ್ಲಿ ಮ ಅರ್ಶಿನ ಕುಂಕುಮ ಹೂವು ಹಣ್ಣುಗಳನ್ನೆಲ್ಲ ತೊಗೊಂಬಂದು ಮನೆಯಲ್ಲಿ ರಾಮನ ಮೂರ್ತಿ ಇದ್ದರೆ ಅದಕ್ಕೆ ಪೂಜೆ ಮಾಡ್ಬೋದು, ಫೋಟೋ ಇಟ್ಟರು ಪೂಜೆ ಮಾಡ್ಬೋದು. ನಾನೀಗಾಗಲೇ ತೋರಿಸಿದ್ದೆ ರಾಮನ ತೊಟ್ಟಿಲಿನ ರಂಗೋಲಿ ಯಾವ ಥರ ಹಾಕ್ಕೋಬೇಕು ಅಂತ. ರಾಮಕೋಟಿ ಬರೀಬೇಕಂತ ಇಷ್ಟಪಡೋರು ಕೂಡ ರಾಮಕೋಟಿ ಬರೆಯೋಕ್ಕೆ ಶುರು ಮಾಡೋದಕ್ಕೆ ತುಂಬ ಒಳ್ಳೆಯ ಮುಹೂರ್ತ ನಾಳೆ ದಿವಸ. ಅದನ್ನು ಶುರು ಮಾಡ್ಕೊಂಬಿಡಿ. ಇನ್ನೂ ಏನೋ ರೆಡಿ ಮಾಡಿಲ್ಲ ಅಂದರೆ ಒಂದು ಪುಸ್ತಕ ತಂದು ನೀವು ಶುರು ಮಾಡ್ಕೋಬಹುದು ನಾಳೆ ಬೆಳಿಗ್ಗೆಗೆ. ಕೋಸಂಬರಿ, ಪಾನಕ, ಮಜ್ಜಿಗೆ ಎಲ್ಲನೂ ರೆಡಿ ಮಾಡಿ ದೇವರಿಗೆ ನೈವೇದ್ಯ ತೋರಿಸಿ ನಾವು ಹೇಗೆ ರಾಮನವಮಿನ ಆಚರಿಸ್ತೀವಲ್ವ ಆ ಥರ ಆಚರಿಸೋಣ. ಈ ಸಲ ವಿಶೇಷ ಅಂತಂದರೆ Rama lalla ಹಣೆಯ ಮೇಲೆ ಸೂರ್ಯ ತಿಲಕ ಬರೋದಿದೆ ಅಂತ. ನಾವೆಲ್ಲರೂ ನಾಳೆ ಮಾಧ್ಯಮದ ಮುಂದೆ ಮುಂದೆ ಕೂತ್ಕೊಂಡು ಅದನ್ನು ಮನೆಯಿಂದನೇ ಕಣ್ತುಂಬ್ಕೋಬಹುದು. ಏನಂತೀರ ವೀಕ್ಷಕರೇ? ನೀವು ಎಲ್ಲ ಖುಷಿಯಿಂದ ರಾಮನವಮಿನ ಆಚರಿಸಿ, ನಾಳೆ ಪ್ರಸಾದ ನೈವೇದ್ಯನೆಲ್ಲ ಮಾಡಿ ರಾಮನವಮಿನ ಸಂತೋಷದಿಂದ ಆಚರಿಸಿ. ವರ್ಷಕ್ಕೆ ಒಂದು ಸಲ ಬರುವುದು. ರಾಮನ ಸ್ತೋತ್ರಗಳನ್ನೆಲ್ಲ ಹೇಳಿ ಆಮೇಲೆ ಖುಷಿಯಿಂದ ರಾಮನ ರಾಮನವಮಿನ ಆಚರಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.